Hi friends, welcome to NNN Fashion 369 YouTube channel. So ಎಲ್ಲರೂ ಟೀ ಕಾಫಿ ಎಲ್ಲ ಆಗಿದೆ ಅಂತ ತಿಳ್ಕೊಂಡು, ಸೊ ಟೀ ಕಾಫಿ ಕುಡ್ಕೊತಾನೆ ಸೊ ಇವತ್ತಿನ ವೀಡಿಯೋದಲ್ಲಿ ನಾನು ಮೆಜರ್ಮೆಂಟ್ ಚಾರ್ಟ್ನ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಬ್ಲೌಸ್ ಮೆಜರ್ಮೆಂಟ್ ಬಗ್ಗೆ ಇಲ್ಲಿ ಫಸ್ಟ್ ಒನ್ನು ಇಲ್ಲಿ ನಾನು ಆಲ್ರೆಡಿ ಚಾರ್ಟನ್ನು ರೆಡಿ ಮಾಡಿದ್ದೀನಿ. ಸೊ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಫಸ್ಟ್ ಬರೆದಿರೋದು chest, shoulder, arm hole, neck width. So ಇದರಲ್ಲಿ ಫಸ್ಟ್ ಒನ್ ಬಂದು 30 ಬ್ಲೌಸ್ ಸೈಜಿನ ಬಂದು ನಿಮಗೆ ಶೋಲ್ಡರ್ ಬಂದು 5 ಬರುತ್ತೆ, 5 inches. So next arm hole ಬಂದು ಮತ್ತೆ 5 ಇಂಚಸ್ ಬರುತ್ತೆ. ನೆಕ್ಸ್ಟು ನೆಕ್ ವಿಡ್ತ್ ಬಂದು 2 ಇಂಚಸ್ ಬರುತ್ತೆ. ಸೊ ಈ ಚಾರ್ಟ್ ವೈಸು ಎಕ್ಸಾಂಪಲ್ ಹೇಳ್ತಿದ್ರು, ಈ ಚಾರ್ಟನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರಿ ಅಂದರೆ ಸೊ ನಿಮಗೆ ಬ್ಲೌಸ್ ಫಿಟ್ಟಿಂಗು ಕರೆಕ್ಟಾಗಿ ಬರುತ್ತೆ. ನೀವು ಯಾವುದೇ ವೆರೈಟಿ ಬ್ಲೌಸು ಡಿಸೈನ್ಸ್ ಹೊಲಿದ್ರು, ಯಾವುದೇ ರೀತಿ ಡಿಸೈನ್ಸ್ ಬ್ಲೌಸ್ಗಳನ್ನ ನೀವು ಹೊಲಿತೀನಿ ಅಂದ್ರೂ ಸೊ ಈ ಚಾರ್ಟನ್ನ ನೀವು ಕರೆಕ್ಟಾಗಿ ಫಾಲೋ ಮಾಡಿ ಸೊ ನೀವು ಬ್ಲೌಸ್ ಹೊಲಿದ್ರಿ ಅಂದರೆ ಸೊ ಕಸ್ಟಮರು ಹ್ಯಾಪಿ ಕಸ್ಟಮರ್ ಆಗ್ತಾರೆ. ಸೊ ಈ ಚಾರ್ಟ್ನ ನಾನು ಡಿಸ್ಕ್ರಿಪ್ಷನ್ ಲಿಂಕಲ್ಲೂ ಸಹ ಕೊಟ್ಟಿರ್ತೀನಿ. ಸೊ which picture ಸಮೇತ ಅಕಸ್ಮಾತ್ ಜೊತೆಗೆ ಈ ವಿಡಿಯೋ ಎಂಡಲ್ಲಿ ಸೊ ನಾನು ಇದನ್ನು ಹಾಕಿರ್ತೀನಿ, ಪಿಕ್ಚರ್ ಹಾಕಿರ್ತೀನಿ. ಸೊ ಇದನ್ನು ಸ್ಕ್ರೀನ್ಶಾಟ್ ಆದರೂ ತೊಗೋಬೋದು, ಇಲ್ಲಾಂದರೆ ನೋಟ್ ಮಾಡ್ಕೊತೀರ ಅಂದರೆ ನೋಟ್ ಸಹ ಮಾಡ್ಕೊಳ್ಳಿ. ಸೊ ಇದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಎಸ್ಪೆಷಲಿ ಈ ಟೈಲರು ಹೊಸದಾಗಿ ಕಲಿತಿದ್ದೀವಿ ಅನ್ನೋರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ನಾನು ಲಾಸ್ಟ್ ವೀಡಿಯೋದಲ್ಲೂ ಸಹ ಹೇಳಿದೆ. ಸೊ 3 ಪಾಯಿಂಟು, ತೋಳಿನ ಸುತ್ತಳತೆ ಜೊತೆಗೆ ಸೊಂಟದ ಸುತ್ತಳತೆ ಮತ್ತು ಬ್ಲೌಸು ಯಾವ ಸೈಜಿಂದ ಹೊಲಿತೀರ, ಈಗ 30 ಸೈಜ್, 32, 34 ಇದು. ಸೊ ಇವು 3 ಪಾಯಿಂಟು ಸೊ ತುಂಬ ಮೇಜರ್ ಆಗುತ್ತೆ. ಎದೆ ಸುತ್ತಳತೆ, ಸೊಂಟದ ಸುತ್ತಳತೆ, ತೋಳಿನ ಸುತ್ತಳತೆ, ಇವು 3 ಪಾಯಿಂಟು ತುಂಬ ಮುಖ್ಯ. ಸೊ ಅದು ಅದ್ರ ಜೊತೆಗೆ ನೆಕ್ ವಿಡ್ತು ಸಹ ನಿಮಗೆ ಸೇರ್ಕೊಳುತ್ತೆ. ಸೊ ಇದು ಆಪ್ಷನಲ್ ಆದ್ರೂ ಸೊ ಇವು 3 ಪಾಯಿಂಟು ಮೇಜರು. ಸೊ ಚೆನ್ನಾಗಿ ಈ ಚಾರ್ಟನ್ನು ನೀವು ಕರೆಕ್ಟಾಗಿ ಗಮನದಲ್ಲಿ ಇಟ್ಕೊಂಡು ಬ್ಲೌಸ್ನ ನೀವು ಹೊಲಿದ್ರೆ ನಿಜವಾಗ್ಲೂ ಬ್ಲೌಸು ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಸ್ಟಿಚಿಂಗು ಕೂಡ ನಿಮಗೆ ಆ ಕಡೆ ಈ ಕಡೆ ಆಗಲ್ಲ, ನೀಟಾಗಿ ನೀವು ಹೊಲಿತೀರ ಮತ್ತು ಬ್ಲೌಸು ಸಹ ಪರ್ಫೆಕ್ಟಾಗಿರುತ್ತೆ, ಕಸ್ಟಮರು ಸಹ ಹ್ಯಾಪಿ ಕಸ್ಟಮರ್ ಆಗ್ತಾರೆ. ಸೊ ಈಗ 30 ಸೈಜಿನ ಬ್ಲೌಸ್ ಆಯಿತು. ಸೊ 32 ಸೈಜ್ ಬ್ಲೌಸಿಗೆ ಬಂದು ಚೆಸ್ಟ್ ಸೈಜು 32, ಶೋಲ್ಡರ್ ಬಂದು 5 ಇಂಚಸ್ ಬರುತ್ತೆ, ಆರಾಮ್ ಹೋಲ್ ಬಂದು 5 ಇಂಚಸ್ ಬರುತ್ತೆ, ನೆಕ್ ವಿಡ್ತ್ ಬಂದು ನಿಮಗೆ 2.5 ಇಂಚಸ್ ಬರುತ್ತೆ. ಸೊ ಸ್ಟಿಚಿಂಗ್ ಮಾರ್ಕ್ ಎಲ್ಲ ಸೇರಿಕೊಂಡು ನೀವು ಅಲ್ಲಿ ನೋಡಿಕೊಂಡು ಆ್ಯಡ್ ಮಾಡಿಕೊಂಡು ಸೊ stitch ಮಾಡಬೇಕಾಗುತ್ತೆ. ನೆಕ್ಸ್ಟು 32 ಚೆಸ್ಟ್ ಸೈಜ್ ಬಂದು 34. ಸೊ ಅದಕ್ಕೆ ಶೋಲ್ಡರ್ ಬಂದು 5.5 ಬರುತ್ತೆ, ಆರಮ್ ಹೋಲ್ ಸಹ 5.5 ಬರುತ್ತೆ, ನೆಕ್ ವಿಡ್ತು ಸಹ 2.5 ಇಂಚಸ್ ಬರುತ್ತೆ.
ಸೊ ಇನ್ನು 36 ಬ್ಲೌಸ್ ಸೈಜ್ ಇದು. ಶೋಲ್ಡರು ಸಹ 5.5 ಬರುತ್ತೆ, ಆರಮ್ ಹೋಲ್ ಸಹ ನಿಮಗೆ 5.5 ಇಂಚಸ್ ಬರುತ್ತೆ, ನೆಕ್ ವಿಡ್ತು 3 ಇಂಚಸ್ ಬರುತ್ತೆ. ಇನ್ನು ನೆಕ್ಸ್ಟು 38, ಇದಕ್ಕೆ ಶೋಲ್ಡರ್ ಬಂದು 6 ಬರುತ್ತೆ, 6 ಇಂಚಸ್ಸು, ಆರಮ್ ಹೋಲ್ ಬಂದು 5.5 ಇಂಚಸ್ ಬರುತ್ತೆ, ನೆಕ್ ವಿಡ್ತ್ ಬಂದು 3 ಇಂಚಸ್ ಬರುತ್ತೆ. ಇನ್ನು 40 ಸೈಜಿನ ಬ್ಲೌಸು, ಸೊ ಶೋಲ್ಡರ್ ಬಂದು 6 ಇಂಚಸ್ಸು, ಆರಮ್ ಹೋಲ್ ಬಂದು 6 ಇಂಚಸ್ಸು, ನೆಕ್ ವಿಡ್ತ್ ಬಂದು 3 ಇಂಚಸ್ ಬರುತ್ತೆ. ಸೊ ಇನ್ನು 42 ಶೋಲ್ಡರ್ ಬಂದು 42 ಸೈಜಿನ ಬ್ಲೌಸು ಇದು. ಸೊ ಶೋಲ್ಡರ್ ಬಂದು 6.5 ಬರುತ್ತೆ, ಆರಮ್ ಹೋಲ್ ಬಂದು ಎಗೇನ್ 6.5 ಇಂಚಸ್ ಬರುತ್ತೆ, ಮತ್ತು ನೆಕ್ ವಿಡ್ತ್ ಬಂದು 3 ಇಂಚಸ್ ಬರುತ್ತೆ. ನೆಕ್ಸ್ಟು 44 ಸೈಜಿನ ಬ್ಲೌಸು, ಅದಕ್ಕೆ ನಿಮಗೆ ಶೋಲ್ಡರ್ ಬಂದು ಎಗೇನ್ 6.5 ಇಂಚಸ್ಸು, ಆರಮ್ ಹೋಲ್ ಸಹ 6.5 ಇಂಚಸ್ಸು, ನೆಕ್ ವಿಡ್ತ್ ಬಂದು ಇಲ್ಲಿ 3.5 ಇಂಚಸ್ ಬರುತ್ತೆ. ಸೊ ಇನ್ನು 48ನ ಬ್ಲೌಸ್ ಸೈಜ್ ಇದು. ಎಗೇನ್ ಇಲ್ಲಿ ಶೋಲ್ಡರು ಸಹ ಇದಕ್ಕೂ 6.5 ಇಂಚಸ್ ಬರುತ್ತೆ, ಎಗೇನ್ ಆರಮ್ ಹೋಲ್ ಸಹ 6.5 ಇಂಚಸ್ ಬರುತ್ತೆ, ಎಗೇನ್ ನೆಕ್ ವಿಡ್ತು ಸಹ ನಿಮಗೆ 6.5 ಇಂಚಸ್ ಬರುತ್ತೆ. ಸೊ ಇಷ್ಟು ಕಂಪ್ಲೀಟ್ ಚಾರ್ಟಲ್ಲಿ ನೀವು ಈ ಬ್ಲೌಸ್ ಸೈಜಿಂದು ಕರೆಕ್ಟಾಗಿ ನೀವು ನೋಡ್ಕೊಂಡು ಹೊಲಿತೀರ ಅಂದರೆ ಸೊ ನಿಮಗೆ ಯಾವುದೇ ವಿಧದಲ್ಲೂ ಸಹ ನಿಮಗೆ ಬ್ಲೌಸ್ ಹೆಚ್ಚು ಕಮ್ಮಿ ಆಗೋದು, ಸೊ ಸ್ಟಿಚಿಂಗು ಹೆಚ್ಚು ಕಮ್ಮಿ ಆಯಿತು, ಕರೆಕ್ಟಾಗಿ ಫಿಟ್ಟಿಂಗ್ ಬರಲಿಲ್ಲ, ಕರೆಕ್ಟಾಗಿ stitch ಆಗಲಿಲ್ಲ, ಸೊ ಬ್ಲೌಸು ಹಿಂದಕ್ಕೂ ಮುಂದಕ್ಕೂ ಆಯಿತು, ಸೊ ಅನ್ನೋ ತೊಂದರೆನೇ ಬರೋಲ್ಲ. ಸ್ಟಿಚಿಂಗ್ ಮಾರ್ಕು ಎಲ್ಲ ಸೇರಿಕೊಂಡು ಸೊ ಈ ಮೆಜರ್ಮೆಂಟ್ ಜೊತೆಗೆ ನೀವು ಬ್ಲೌಸ್ stitch ಮಾಡಿದ್ರೆ perfect fitting, perfect stitching with happy customer. So ಇದನ್ನು ಕರೆಕ್ಟಾಗಿ ಈ ಚಾರ್ಟ್ನ ಫಾಲೋ ಮಾಡಿ. ಎಂಡ್ ಆಫ್ the ಸ್ಕ್ರೀನಲ್ಲಿ ನಿಮಗೆ ಇದನ್ನು ಹಾಕಿರ್ತೀನಿ, ಸೊ ನೋಟ್ ಮಾಡ್ಕೊಳ್ಳಿ, ಇಲ್ಲ ಸ್ಕ್ರೀನ್ಶಾಟ್ ತಗೊಳ್ಳಿ. ಸೊ ಹೊಸೊಬ್ಬರು ಟೈಲರಿಂಗ್ ಕಲಿತಿದ್ದಾರೆ ಅಂದರೆ ಅವ್ರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನಾನು ಪ್ರಾಕ್ಟೀಸ್ ಮಾಡಬೇಕಾದ್ರೆ, ನಾನು ಕಲಿತಿರ್ಬೇಕಾದ್ರೆ ಈ ಚಾರ್ಟ್ ಸಹಾಯದಿಂದ ನಾನು ಕಲ್ತಿದ್ದು. ಇವತ್ತು ಸಾಧ್ಯವಾದಷ್ಟು ನಾನು ಹೊಸ ಹೊಸ ಕಸ್ಟಮರ್ಸ್ಗಳು ಸಿಗ್ತಿದ್ದಾರೆ. ಸೊ ಈ ಚಾರ್ಟ್ ಯೂಸ್ ಮಾಡಿಕೊಂಡೆ ನಾನು ಬ್ಲೌಸ್ಗಳನ್ನ ಹೊಲಿದಿರೋದಕ್ಕೆ ಕಸ್ಟಮರ್ಗಳ ಕಡೆಯಿಂದನೂ ಒಳ್ಳೆಯ ರೆಸ್ಪಾನ್ಸ್ ಸಹ ಸಿಕ್ಕಿದೆ. ಸೊ ಆದಷ್ಟು ಈ ಚಾರ್ಟ್ನ ನೆನಪಲ್ಲಿಟ್ಕೊಳ್ಳಿ. ಇಲ್ಲ ಅಂದರೆ ಸಾಧ್ಯವಾದಷ್ಟು ಎಲ್ಲರೂ ನಿಮಗೆ ವರ್ಡ್ ಥರ ಮಾಡಿಕೊಂಡು ಗೋಡೆಗೆ ಹಾಕೋ ಥರ ಏನಾದರೂ ಅನುಕೂಲ ಇತ್ತು ಅಂದರೆ ಇದನ್ನು ಹಾಕ್ಕೊಳ್ಳಿ, ನಿಮ್ಗೆ ಇನ್ನೂ ಈಸಿ ಆಗುತ್ತೆ. ಯಾವಾಗಲೂ ನೀವು ವರ್ಕ್ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಯಾವ ಬ್ಲೌಸಿನ ಸೈಜಿಂದು ಸ್ಟಾರ್ಟ್ ಮಾಡ್ತೀರ ಅಂದರೆ ಪಟ್ ಅಂತ ಈ ಚಾರ್ಟ್ ನಿಮ್ಮ ಕಣ್ಮುಂದೆ ಇರುತ್ತೆ, ಗೋಡೆ ಮೇಲೆ ಇರುತ್ತೆ. ಸೊ ಪಟ ಪಟ ಅಂತ ನೀವು ಹೊಲಿಯೋಕ್ಕೂ ನಿಮ್ಗೆ ಅನುಕೂಲ ಆಗುತ್ತೆ, ಸ್ಟಿಚಿಂಗು ಕೂಡ ಕರೆಕ್ಟಾಗಿ ಬರುತ್ತೆ, ಪರ್ಫೆಕ್ಟ್ ಫಿಟ್ಟಿಂಗು ಸಿಗುತ್ತೆ, ಹ್ಯಾಪಿ ಕಸ್ಟಮರು ಕೊನೆಗೆ ನಿಮಗೆ ಸಿಗ್ತಾರೆ. ಸೊ ಈ ಚಾರ್ಟ್ನ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ, ಕರೆಕ್ಟಾಗಿರುತ್ತೆ ಇದು ಈ ಚಾರ್ಟ್ನ ಯೂಸ್ ಮಾಡ್ಕೊಂಡು ಮಾಡೋದ್ರಿಂದ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದುವರೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಗ್ರೂಪ್ಗಳಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ.
ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇನ್ನೂ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ಸಹ ಕಮೆಂಟ್ ಮಾಡಿ. ಇಲ್ಲ ಏನಾದರೂ ಇದರಲ್ಲಿ ನಾನು ಹೇಳಿರೋದ್ರಲ್ಲಿ ರಾಂಗ್ ಇತ್ತು ಅಂದ್ರೂ ಸಹ ದಯವಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋ ಯಾರ್ಯಾರು ನೋಡ್ತೀರೋ ಅವ್ರಿಗೆಲ್ಲ ತುಂಬ thanks, ತುಂಬ ಧನ್ಯವಾದಗಳು. Thank you friends.